ಏಳು ಶಾಲಾ ವಾಹನ ಮತ್ತು ಕೆಎಸ್ಆರ್ಟಿಸಿ ಬಸ್ ನಡುವೆ ಮುಖಾಮುಖಿ ಸಂಭವಿಸಿದ ಭೀಕರ ಅಪಘಾತ. ಹೌದು ವೀಕ್ಷಕರೇ, ಖಾಸಗಿ ಶಾಲಾ ವಾಹನ ಮತ್ತು ಕೆಎಸ್ಆರ್ಟಿಸಿ ವಾಹನ ಮುಖಾಮುಖಿ ಡಿಕ್ಕಿಯಾದ ಘಟನೆಯಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಮೃತಪಟ್ಟ ಘಟನೆ Raichur ಜಿಲ್ಲೆಯ ಮಾನ್ವಿ ತಾಲೂಕಿನ ಕಪಗಲ್ ಗ್ರಾಮದಲ್ಲಿ ನಡೆದಿದೆ. ಇದಕ್ಕೆ ಕಾರಣ ಚಾಲಕರು ಸ್ಪೀಡಾಗಿ ಬರುವಾಗ ಎರಡು ಬಸ್ಸುಗಳು ಕಂಟ್ರೋಲ್ ಆಗಿಲ್ಲ. ಈ ಘಟನೆಗೆ ಇಬ್ಬರು ಚಾಲಕರೇ ಕಾರಣ. ಆ ಇಬ್ಬರ ಚಾಲಕರ ಮೇಲೆ ತಕ್ಷಣವೇ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಕ್ರೋಶದಿಂದ ಜಿಲ್ಲಾಧಿಕಾರಿಗೆ ಮನವಿ ಮಾಡಿಕೊಂಡಿದ್ದಾರೆ. 32 ವಿದ್ಯಾರ್ಥಿಗಳು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸದ್ಯ ಗಾಯಾಳುಗಳು 32ರ ಪೈಕಿ 18 ಗಾಯಾಳುಗಳಿಗೆ ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. 14 ವಿದ್ಯಾರ್ಥಿಗಳಿಗೆ Raichurನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದು ಜಿಲ್ಲಾಧಿಕಾರಿ ಕೆ nithin kumar ಅವರು ಈ ಸಮಯದಲ್ಲಿ ಮಾತನಾಡಿದ್ದಾರೆ.
ಈ ಭ್ರಷ್ಟ ವ್ಯವಸ್ಥೆಯಿಂದ ಒಂದು ವೇಳೆ ಆ ಅಯೋಗ್ಯ ಗುತ್ತಿಗೆದಾರ ಏನಾದ್ರೂ ತೆಗೆದು ಮುಚ್ಚಿದ್ರೆ ಇವತ್ತು ನಮ್ಮ ಮಕ್ಕಳನ್ನ ಕಳ್ಕೊಳ್ತಿರ್ಲಿಲ್ಲ, ಕಳ್ಕೊತಕ್ಕಂಥ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಹಾಗಾಗಿ ತಕ್ಷಣನೇ ನೀವೇನು ಕ್ರಿಮಿನಲ್ ಕೇಸ್ ಹಾಕ್ತ್ರೋ, ಸಸ್ಪೆಂಡ್ ಮಾಡ್ತ್ರೋ, ನಮ್ಮ ಈ ಒಂದು ಜನಗಳ ಮುಂದೆ ಇಡ್ರಿ. ಜೊತೆಗೆ ಆ ಮಕ್ಕಳಿಗೆ ಪರಿಹಾರ ಕೊಡ್ಬೇಕು.
ಮಾಡ್ತೀವಿ. ರೋಡ್ ಸೇಫ್ಟಿಗೆ ಏನೇನ್ ಹಾಕ್ಬೇಕು, ಸಿಗ್ನಲ್ ಹಾಕೋದಾಗಿರ್ಲಿ, ಪಾಟ್ ಹೋಲ್ ಫಿಲ್ ಮಾಡೋದಾಗಿರ್ಲಿ, ಅದು ನಾವು ಆದಷ್ಟು ಬೇಗ ಮಾಡ್ತೀವಿ. ಸೊ ಇಲ್ಲಿ ಇನ್ನೊಂದೇನಾಗಿದೆ, ಸೊ ಇದಕ್ಕೆ ಇದು ಸಂಬಂಧಪಟ್ಟಿದ್ದಲ್ಲ. ಸೊ ತಮ್ಗೆಲ್ಲ ಗೊತ್ತಿದೆ, ಈ ರೋಡ್ ವೈಡನಿಂಗ್ ಆಗ್ತಾ ಇದೆ, 6 ಲೇನ್ ಆಗ್ತಾ ಇದೆ. ಸೊ ಆ ಕೆಲಸ ಈಗ ಲ್ಯಾಂಡ್ ಅಕ್ವಿಸಿಷನ್ ಪ್ರೊಸೆಸ್ ನಡೀತಾ ಇದೆ. ರೈತರಿಂದ ನಾವು ಭೂಸ್ವಾಧೀನ ಮಾಡ್ತಾ ಇದೀವಿ. ಸೊ ಆದಷ್ಟು ಬೇಗ ಅದು ಕಂಪ್ಲೀಟ್ ಆದ್ರೆ ಇಲ್ಲಿಂದ ಅಲ್ಲಿಗೆ, ಹೌದು, ತಾವು ಬಂದಿದ್ರಿ.
ನಿನ್ನೆ ಬಂದ್ ಭೇಟಿ ಆಗಿದ್ನಲ್ಲ ಸರ್.
ಸೊ ಇಲ್ಲಿಂದ ಅಲ್ಲಿಗೆ ನಾವು ಫಾಸ್ಟ್ ಆಗಿ ನಾವು ಮಾಡಿದ್ರೆ ಇನ್ಮೇಲೆ ಯಾವ್ದು ಈ ತರ ಅಂದ್ರೆ ಆಕ್ಸಿಡೆಂಟು ನಾವು ಹೈವೇ ಮಾಡಿದ್ರು ಒಂದ್ ಸ್ವಲ್ಪ ಒಂದು ರಿಸ್ಕ್ ಇದ್ದೇ ಇರುತ್ತೆ ಡ್ರೈವರ್ ನೆಗ್ಲಿಜೆನ್ಸ್ ಇಂದ. ಬಟ್ ಈ ತರ ಪಾಟ್ ಹೋಲ್ ಇಂದ ರಸ್ತೆ ಸಣ್ಣದಿರೋದ್ರಿಂದ ಆಗೋದು ಬಹುತೇಕ 99% ತಪ್ಪುತ್ತೆ.
ನಿರಂತರ ಸುದ್ದಿಗಾಗಿ ಹುಬ್ಳಿ ಧಾರವಾಡ ನ್ಯೂಸ್ ಅನ್ನು ವೀಕ್ಷಿಸಿ. ವರದಿ ಬಾಲು ವಿ ಹುಬ್ಳಿ.